Karnataka planters association ವಾರ್ಷಿಕ ಸಮ್ಮೇಳನದಲ್ಲಿ ಸಲ್ಮಾನ್ ಬಶೀರ್ ಅವರನ್ನ ಸರ್ವಾನುಮತದಿಂದ ಹೊಸ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಚಿಕ್ಕಮಗಳೂರಿನ ಮಫ್ತಿಹಳ್ಳಿಯ the Serai ರೆಸಾರ್ಟ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತೋಟಗಾರರು, ಸಂಘಟನೆ ಪ್ರತಿನಿಧಿಗಳು ಹಾಗೂ ಕಾಫಿ ವಲಯದ ತಜ್ಞರು ಭಾಗವಹಿಸಿದರು. ಸಮ್ಮೇಳನವು ಕಾಫಿ ಸ್ವಾಗತದೊಂದಿಗೆ ಆರಂಭಗೊಂಡು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆಯೊಂದಿಗೆ ಮುಂದುವರಿಯಿತು. ತಾಂತ್ರಿಕ ಅಧಿವೇಶನದಲ್ಲಿ ತೋಟಗಾರಿಕೆ ಸಂಬಂಧಿತ ಸವಾಲು, ಅವಕಾಶಗಳು, ಮಾರುಕಟ್ಟೆ ಪರಿಸ್ಥಿತಿ ಹಾಗೂ ನೀರಿನ ಬಳಕೆ, ಕಾಫಿ ಒಣಗಿಸುವಿಕೆ ಮೊದಲಾದ ವಿಷಯಗಳು ಚರ್ಚೆಯಾದವು. ತಜ್ಞರಿಂದ ವಿಶೇಷ ಉಪನ್ಯಾಸಗಳು ಕೂಡ ಜರುಗಿದವು. ಅರವತ್ತೇಳನೇ ವಾರ್ಷಿಕ ಸಮ್ಮೇಳನ ಉದ್ಘಾಟನೆಯನ್ನ ವಿದ್ಯುತ್ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ನೆರವೇರಿಸಿದರು. ಬಳಿಕ ತೋಟಗಾರಿಕೆ ಕ್ಷೇತ್ರದ ಬೆಳವಣಿಗೆ, ಮಾರುಕಟ್ಟೆ ಬದಲಾವಣೆಗಳು ಹಾಗೂ ಮೂಲಸೌಕರ್ಯ ಸುಧಾರಣೆಗಳ ಕುರಿತು ಮಾತುಕತೆ ನಡೆಯಿತು. ಸಮ್ಮೇಳನದಲ್ಲಿ ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಶಾಸಕರಾದ ರಾಜಶೇಖರ್, ನಯನ ಮೋಟಮ್ಮ, ತಮ್ಮಯ್ಯ, ಕರ್ನಾಟಕ ಪ್ಲಾಂಟರ್ಸ್ ಅಸೋಸಿಯೇಷನ್ ನಿಕಟಪೂರ್ವ ಅಧ್ಯಕ್ಷ ಅರವಿಂದ್ ರಾವ್, coffee board chairman K G Dinesh ಉಪಸ್ಥಿತರಿದ್ದರು. ಹೊಸ ಅಧ್ಯಕ್ಷರು ಧನ್ಯವಾದ ಸಲ್ಲಿಸಿ ತೋಟಗಾರಿಕೆ ವಲಯದ ಸುಧಾರಣೆ ಮತ್ತು ಸಮನ್ವಯತೆಯತ್ತ ತಮ್ಮ ಬದ್ಧತೆಯನ್ನು ವ್ಯಕ್ತಪಡಿಸಿದರು. ಮಧ್ಯಾಹ್ನದ ಅಧಿವೇಶನದಲ್ಲಿ ಮಣ್ಣು ಆರೋಗ್ಯ, ಪುನರುಜ್ಜೀವನ ಕೃಷಿ ಹಾಗೂ ಮಾನವ ಆನೆ ಸಂಘರ್ಷ ತಗ್ಗಿಸುವ ಕ್ರಮಗಳ ಕುರಿತು ತಜ್ಞರಿಂದ ಉಪನ್ಯಾಸಗಳು ನಡೆಯಿತು. ಈ ಬಾರಿ ನಡೆದ ಸಮ್ಮೇಳನವು ತೋಟಗಾರಿಕೆ ವಲಯದ ಭವಿಷ್ಯ ದಿಕ್ಕಿನ ಬಗ್ಗೆ ಸ್ಪಷ್ಟ ಮಾರ್ಗಸೂಚಿ ನೀಡಿದ ಕಾರ್ಯಕ್ರಮವಾಗಿ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು.
We deeply value the start. We deeply value this long-standing partnership between the Coffee Board and the K P A, as this association is vital for addressing the ground-level challenges faced by planters and ensuring the sustainable growth for Indian coffee. A very special thank you to Mister Ajoy Thippaiah, President of UPASI and past Chairman K P A. Mister Ajoy, seeing you back here on the K P A stage brings a unique sense of pride and continuity to this event. Your address was a powerful call to action, reminding us of the pivotal role we play in the national planting industry. Mister Sahadev Balakrishna, Chairman of UPASI Coffee Committee, thank you for expertly setting the stage and moderating our session, morning session. My gratitude also goes to our guest speakers who shared the vision, Mister Bhaskar Bhatt, lunch, and we assemble here by two thirty.
It is just In the last three years, I think three to four years, there's been an increase in price, which is helping all of us planters to repay our loans, to invest in, uh, you know, in infrastructure like irrigation and water facilities, and also in uh, modernization of our post-harvest processing to get, you know, better quality. So this is the uh, quick overview of our uh, coffee. And uh, coming to pepper, the pepper crop is fluctuating by the weather. It keeps going up and down. Severe fluctuations are happening. And uh, but I think, in my opinion, it is truly one of the most viable intercrop in coffee, giving us a sort of, uh, you know, a sort of, uh, I would say, uh, buffer to stabilize our revenues, especially in a scenario where coffee crop and coffee prices both are unpredictable. Finally, tea, it is challenging due to the, you know, the low elevations of uh, tea in Karnataka. But I'm very glad, proud and happy to tell all of you all that. Uh,
ಕೆಲವರು ತಿಳ್ಕೊಳ್ಬೋದು, ಯಾಕೆ ಫ್ರೀ ಕೊಡಬೇಕು? ಈಗ ನಮ್ಮ ಜನ ಏನಂದ್ರೆ ಇನ್ಕ್ಲೂಸಿವ್ ಗ್ರೋತ್ ಆಗಬೇಕು. ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ತಂದರು. ಅಂದರೆ ಒಂದು ಸೆಕ್ಷನ್ ಮಾತ್ರ ಬೆಳ ಬೆಳವಣಿಗೆ ಹಾಕೊಂಡ್ರೆ ಸಾಲದು, ಇಡೀ ಸಮಾಜ ಇನ್ಕ್ಲೂಸಿವ್ ಆಗಿ ನಾವು ಗ್ರೋತ್ ಆಗಬೇಕು ಉದ್ದೇಶದಿಂದ. ಮೊನ್ನೆ ತಾವು ನೋಡಿರ್ಬೋದು, ಕೋವಿಡ್ ಟೈಮಲ್ಲಿ ನಮ್ಮ ಜನ ಭಾರಿ ಕಷ್ಟದಲ್ಲಿದ್ದರು. ಕೆಲಸ ಇಲ್ಲ, ಆದಾಯ ಇಲ್ಲ, ಎಲ್ಲ ಇದ್ದಾಗ ಅವರಿಗೆ ವರಮಾನ ಜಾಸ್ತಿ ಆಗಲಿಲ್ಲ, ಆದರೆ ದಿನನಿತ್ಯದ ಖರ್ಚು ಹೆಚ್ಚಾಯಿತು. ಅದಕ್ಕೋಸ್ಕರವಾಗಿ ಯಾವಾಗಲೂ ನೀವು ಬೇಕಾದರೆ, ನಾನು ಸ್ವಲ್ಪ ಹಿಸ್ಟ್ರಿ ನೋಡಿದ್ದೀನಿ. ಫ್ರ್ಯಾಂಕ್ಲಿನ್ ರೂಸ್ವೆಲ್ಟು ಇವನ್ ಅಮೇರಿಕದಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ಆದಮೇಲೆ ಜನ ಭಾರಿ ಕಷ್ಟದಲ್ಲಿದ್ದರು. ತಾವು ನೋಡ್ಬೋದು, ಆ ನ್ಯೂಸ್ ತೆಗೆದು ನೋಡಿ. ನಾವೆಲ್ಲ ಇವತ್ತು ಅಮೇರಿಕದವರು ಭಾರಿ ವೆಲ್ತಿಂದ ಹೇಳ್ತೀವಿ. ಅವರಿಗೆ ಕೆಲಸ ಇಲ್ಲದೆ, ಆದಾಯ ಇಲ್ಲದೆ ಭಾರಿ ಕಷ್ಟದಲ್ಲಿ ರೋಡಲ್ಲಿ ಕೂತಿದ್ರು. ಆಗ Franklin Roosevelt physically was handicap handicapped ಆಗಿದ್ರು. ಅವ್ರು ಏನು ಮಾಡಿದ್ರು ಅಂದ್ಬಿಟ್ಟು ಬೇರೆ ಏನು ಮಾಡಲಿಲ್ಲ. ಅವರು ಇನ್ಫ್ರಾಸ್ಟ್ರಕ್ಚರ್ ತಗೊಂಡ್ರು, ಜನಕ್ಕೆ ಉದ್ಯೋಗ ಕೊಡುವಂಥ ಕೆಲಸ ಮಾಡಿದ್ರು. ಮತ್ತು ಒಂದು ಆರೇಳು families, rich families in America, they contributed, they taken this responsibility. ಇವತ್ತು ಅಮೇರಿಕ ಇದಕ್ಕೆ ಬರಬೇಕಾದ್ರೆ ನಮ್ಮದು ವೆಲ್ತ್ ಡಿಸ್ಟ್ರಿಬ್ಯೂಟ್ ಆಗಬೇಕು. ಈಗ ನಾವೇನು ಹೇಳ್ತೀವಿ, ಕೆಲವರ ಹತ್ರ ಮಾತ್ರ ವೆಲ್ತ್ ಡಿಸ್ಟ್ರಿಬ್ಯೂಟ್, ಅವ್ರಿಗೆ ಹೆಚ್ಚು ಬಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ? ಹೆಚ್ಚು ದುಡ್ಡು ಬಂದುಬಿಟ್ರೆ ಚೀನ ಗೋಲ್ಡ್ ಇಟ್ಟು ಇಟ್ಟು ತಿನ್ಲಿಕ್ಕೆ ಆಗ್ತದ ನಿಮಗೆ? ಪೇಪರು ವೇಟ್, ರುಪಿ ಪೇಪರ್ ವೇಟ್ ಆಗ್ತದೆ. ಅದನ್ನು ಚೀಲದಲ್ಲಿ ಇಟ್ಟುಬಿಡ್ತಾರೆ, ಅದನ್ನು ಇಡೀ ಬಂದು ತಗೊಂಡು ಹೋಗ್ಬೋದು. ಆದರೆ ಸಾಮಾನ್ಯ ಜನರ ಹತ್ರ ದುಡ್ಡು ಹೋದರೆ ಅವ್ರಿಗೆ ಅವಶ್ಯಕತೆ ಇರ್ತದೆ, ಮಾರ್ಕೆಟಿಗೆ ಹೋಗ್ತಾರೆ. ಹಾಗೇನಾಗ್ತದೆ, ಖರ್ಚಾಗ್ತದೆ. ಇವತ್ತು ಉದಾಹರಣೆ, ನಾವು ಒಂದು ವರ್ಷದಿಂದ ಈ ಗ್ಯಾರಂಟಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸುಮಾರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆಲ್ಲ ನಾವೆಲ್ಲ ಸೇರಿಬಿಟ್ಟು ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರು ಕಾರಣಕರ್ತರು ಅಂತ ಕೂಡ ಬಹುಶಃ ಎಲ್ಲ ಪಕ್ಷದವರು ಇರ್ತದೆ. ನಾನೇನು ರಾಜಕೀಯ ಹೇಳೋದಿಲ್ಲ, ಬಟ್ ಒಂದು ನಿಜವಾದ ವಿಚಾರ ನಾನು ಹೇಳದೇ ಇದ್ದರೆ.